ಸಕಿನಾಗ ಹೆಂಗ್ ದುಡ್ಡು ಬರಾಕತ್ತು ಹಂಗ ಬಟ್ಟೆ ಸಣ್ಣವಾದ್ವ. ಆಮೇಲೆ ಕಡೆ ಸಕಿನನ್ ಮಕ್ಕಳು ಬಟ್ಟೆ ಗಿಡ್ಡವಾದ್ವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ನೋಡ್ರಿ. ಇವಾಗ ನಮ್ಮ ಬೆಳಿಗ್ಗೆ ಎದ್ದ ತಕ್ಷಣ ರೂಟೀನ್ ಅಂತೂ ಸ್ಟಾರ್ಟ್ ಆಗೈತ್ರಿ. ಅಮ್ಮ ಸ್ನಾನ ಮಾಡ್ಕೊಂಬಂದ್ರೆ ನೀರು ಹಾಕಿ ಬಂದಿರಿ ಅವ್ರಿಗೆ. ಈಗ ರೀಪ ಬಾಬರಿಗೆ ನೀರು ಇಡಾಕತ್ತಾಳ್ರಿ. ಅವರು ಸ್ನಾನ ಮಾಡ್ತೀನಿ ಅಂತ ಹೇಳಿದ್ರೆ ಯಾಕೆ ಹೋದ್ರು ಒಂದು ಸ್ವಲ್ಪ ಚಹಾ ಕೊಡಲ್ರಿ ಅವ್ರಿಗೆ. ಚಹಾ ಕೊಡೋಣ, ಬಿಸಿ ಮಾಡಲ್ರಿ ಚಹಾ ಒಂದಿಷ್ಟು. ಇವಾಗ ಸೆಕೆ ಸ್ಟಾರ್ಟ್ ಆಯ್ತು ರೀ. ಇನ್ನು ಸೆಕೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಚಾನ ಬೇಡ ಅನಿಸ್ತೈತೆ ರೀ ಜೀವಕ್ಕೆ. ಬೆಳಗ್ಗೆ ಒಂದು ಟೈಮ್ ಹೇಳ್ತಿರಲ್ಲ ನೀವು ಚಹಾ ಜಾಸ್ತಿ ಕುಡಿಬೇಡ್ರಿ ಅಂತ ಹೇಳಿ, ಹಂಗಾಗಿ ನಾ ಪೂರ ಜಾಸ್ತಿ ಕಮ್ಮಿ ಕಡಿಮೆನ ಮಾಡ್ಬಿಟ್ಟೀನಿ ರೀ. ಸ್ವಲ್ಪ ನೀರು ಕೊಡೋಣ ಅಮ್ಮ. ಆಮೇಲೆ ಕಡೆ ಬಿಸ್ಕಿಟ್, ಅಮ್ಮಗೊಂದು ಬಾಬಾಗೊಂದು ಚಾನು ಬಿಸ್ಕಿಟ್ ರೀ. ಬೆಳಗ್ಗೆ ಎದ್ದು ಏನೇನ್ರಿಪ್ಪ ಅದು ಒಂದೆರಡು ತಿಂದು ಚಹಾ ಕುಡಿಲ್ಲ ಅಂತ ಹೇಳಿದ್ರೆ ಸಮಾಧಾನ ಆಗಲ್ಲ. ಅಮ್ಮ ಹೇಳಿದ್ರಿ ಮೊನ್ನೆ ತಮಗೆ ಎದೆ ಉರಿ ಹಾಕತ್ತೈತ್ರಿ. ಎದೆ ಉರಿಯ ಮುಂದೆ ಇವ ಯಾಕೆ ಎದೆ ಉರಿಯೋದು ಕಡಿಮೆ ಆಗವಲ್ತ, ಬಿಸ್ಕಿಟು ಬೇಡ ಚಾನು ಮಾಡಬೇಡ್ರಿ, ಗಂಜಿ ಮಾಡಿಬಿಡ್ರಿ ಅಂತ್ರಿ. ಡೈಲಿ ಗಂಜಿ ಮಾಡಿಬಿಡ್ರಿ, ಗಂಜಿ ಕುಡಿದು ಬಿಡನ್ರಿ ಅಂತ. ಯಾವ ಉಪ್ಪಿಟ್ಟು ಬೇಡ, ಅವಲಕ್ಕಿ ಬೇಡ, ಏನು ಬೇಡ ಅಂತ ಅಂದವ್ರಿ. ಅವತ್ತಷ್ಟ ಹೇಳಿದ್ರಿ. ಮತ್ತೆ ಮರುದಿನ ಬಿಸ್ಕಿಟ್ ಅದಾವಿಲ್ಲ ಅಂತ ಕೇಳ್ತಾರೆ. ಅಮ್ಮ ಬಿಸ್ಕಿಟ ಬೇಡ ಅಂತ ಹೇಳಿದ್ರಲ್ಲಮ್ಮ ನೀವು,
ಆ ಏನು ಮಾಡ್ಬೇಕ್ರಿ ಬೇ, ಬಿಸ್ಕಿಟ್ ತಿಂದಿದ್ದು ಗಾವಾಗೋದು.
ಗಾವಾಗೋಲ್ತಂತ್ರಿ ಬಿಸ್ಕಿಟ್ ತಿನ್ನಿಲ್ಲ ಅಂದ್ರೆ. ನಾನು ಅಮ್ಮ ಇಷ್ಟು ಸುಧಾರಿಸ್ಬಿಟ್ರ ಅಂತ ಅನ್ಕೊಂಡಿರಿ ನಾನು ಅವತ್ತು. ಹ್ಞೂ ನಮ್ಮ ಅಮ್ಮ ಹಂಗ ಮಾಡೋಣ ತಗೋರಿ ಅಂದಿರಿ ನಾನು.
ನಮ್ದು ಮೊದಲ ನಮ್ಮ ತವ್ರ ಮನ್ಯಾಗ ಅಂಗಡಿ ಇತ್ತ.
ಹಾಂ ರೀ,
ಬಿಸ್ಕಿಟ್ ತಿಂದು ತಿಂದು ಚಾ ಕುಡ್ದು ಕುಡ್ದು ರೂಢಿ ಬಿದ್ದು ಬಿಟ್ಟೈತಿ.
ಹಾಂ ನೋಡ್ರಿ,
ನಮ್ಮ ಬಾಬಾ ನಮ್ಮಮ್ಮ ಕಲಿಸ್ಬಿಟ್ಟಾರ ನಮ್ಗೆ ಬಿಸ್ಕಿಟ್ ತಿನ್ನೋದು.
ಹಾಂ ಮತ್ತು ನಮಗೂ ಕಲಿಸ್ಬಿಟ್ರಿಪ್ಪ ಇವರು.
ಹಾಂ, ನಾ ನಿಮಗೆ ಕಲಿಸ್ಬಿಟ್ಟೆ.
ಹ್ಞೂ ನಮಗೂ ಚಹಾ ಇರಲ್ಲ ಅಂತ ಹೇಳಿದ್ರೆ ಸ ಇದು ಸಮಾಧಾನ ಅನ್ಸಂಗಿಲ್ಲ ಚಹಾ ಬಿಸ್ಕಿಟ್ ಬೆಳಗ್ಗೆ ಕುಡಿಲ್ಲ ಅಂದ್ರೆ.
ಬಿಸ್ಕಿಟ್ ಏನು ಚಲೋನ ಆಗಂಗಿಲ್ಲ.
ಬಾಬಾರಿಗೆ ಚಹಾ ಕುಡಿದ್ರಿ ಮುಖ ತಕೊಂಡು ಬಿಸ್ಕಿಟ್ ಚಹಾ ಕುಡಿಯಲ್ಲ.
ನೀರು ಬೇಕಾದಂಗೆ ನೀರು ಕಾದವು ಅರಿಪ ಬಂದಿಂದಾಗ ಅರ್ಬಿ ತಗೋ.
ಈಗ ಬಾಂಡೆ ಇದ್ರಿ, ಬಾಂಡೆ ತೊಳ್ಕೊಂಬಂದೆ ನಾನು ಹೋಗಿರಿ. ಆಮೇಲೆ ಕಡೆ ಅಮ್ಮ ಪಲ್ಯ ಗಿಲ್ಲೆ ಎಲ್ಲ ಜಾಸ್ತಿ ಐತೆ ಅಂದಾರಿಪ್ಪ, ಏನು ಮಾಡ್ಬೇಡ್ಬಿಡುವ, ಆಮೇಲೆ ಬಿಸಿದು ಏನಾರ ಮಾಡಿದ ಅಂತಂದು. ಏನಾರ ಮಾಡಿದಂದ್ರು ಈಗ ಆಸ್ಪತ್ರೆಗೆ ಹೋಗ್ಬೇಕಲ್ರಿ, ಇಂಜೆಕ್ಷನ್ ಮಾಡಿಸ್ಕೊಂಬರಕ್ರಿ. ಅವರು ಗಂಜಿ ಮಾಡ್ಬೇಕಿತ್ತು ರೀ ಅವ್ರಿಗೆ ಒಂದಿಷ್ಟು. ಈಗ ಚಹಾ ಬಿಸ್ಕಿಟ್ ತಿಂತಾರಂತೆ ಅವರು. ಬಾಬಾ ಮಾಡಿಡ್ತೀನಿ. ನಾನು ಜೋಳ ತೊಗೊಂಬಂದೆ ರೀ, ಜೋಳ ಹಸು ಮಾಡ್ಬೇಕಂತ ಒಂದು ಹಿಟ್ಟು ಖಾಲಿ ಆಗಿತ್ತು. ಅದು ಹಿಟ್ಟು ತೊಗೊಂಡು ಹೋಗಿ ಹೋದಾಗ ನೆನಪಾಗ್ಬಿಡತ್ರಿ, ಅಯ್ಯೋ ಜೋಳ ಹಸು ಮಾಡ್ಬೇಕು ಜೋಳ ಹಸು ಮಾಡ್ಬೇಕು ಅಂತ ಅಂದು. ಹಾಗಾಗಿ ಸ್ವಲ್ಪ ಜಲ್ದಿ ಜೋಳ ಹಸು ಮಾಡಿಬಿಡ್ತೀನಿ. ಯಾರಿಪ್ಪ ಒಂದು ಸ್ವಲ್ಪ ಅಲ್ಲಿ ನೀರು ಕಾಯಿ ಬಾ ಇಲ್ಲಿ ಒಂದು ಗುಂಡಿ ಒಳಗಮ್ಮ, ಗಂಜಿ ಮಾಡೋಣಂತ. ಆಕಿಗೂ ಆರಾಮಿಲ್ಲ ಏನಿಲ್ಲ ರೀ, ಹಾಗಾಗಿ ನನಗೆ ಆಕಿ ಹೇಳಕ್ಕೆ ಮನಸ್ಸಾಗೋಲ್ತು. ಆಕೆ ಒಂದಿಟ್ಟು ಬಿಸಿ ಇಟ್ಲಂದ್ರೆ ನಾನು ಹಿಟ್ಟು ಅದು ಹಾಕಿ ಕಲಿಸ್ತೀನಿ ರೀ. ಇವಾಗ ಮತ್ತೆ ನಾನು ಬ್ಯಾಂಕಿಗೆ ಬಂದೆ ರೀ. ನಿನ್ನೆ ದುಡ್ಡು ಹಾಕಿ ಹೋಗಿದ್ವಲ್ರಿ ಸಂಗಿಂದು, ಇವತ್ತು ತೆಗ್ಸೋದಿತ್ತು. ನಮ್ಮ ಅಪ್ಪ ಚೆಕ್ಕಿಗೆ ಸಹಿ ಮಾಡ್ಯಾರ, ನಾನೊಂದು ಸಹಿ ಮಾಡ್ಕೊಂಡು ತೆಗೆಸ್ಕೊಂಡು ಹೋಗ್ತೀನಿ ರೀ. ಹೋಗಿ ಬಂದೆ ನಾನು ಇದಕ್ಕೆ ಬ್ಯಾಂಕಿಗೆ ಫುಲ್ಲು ಗದ್ದಲ ತುಂಬಿತ್ರಿ. ಎಷ್ಟು ಗದ್ದಲ ಅಂತಂದ್ರೆ ವಿಚಿತ್ರ ಗದ್ದಲ. ಆರೀಫ ಇದನ್ನು ಮಾಡ್ತಾಂತ್ರಿ, ಶಾವಿಗೆ ಇದು ಖೀರ್ ಮಾಡ್ತಾಂತ್ರಿ, ಹುಗ್ಗಿ ಮಾಡ್ತಾಂತ್ರಿ. ಆಕಿ ಬೆಲ್ಲದ ಮಾಡುವ ಅಂತ ಏನ್ರಿ. ಹೋಗಿ ಬಂದ್ರಮ್ಮ ಆಸ್ಪತ್ರೆಗೆ?
ಹೋಗಿ ಬಂದಿವ ಇವ.
ನಾನು ಇದ ಬಂದೆ ನೋಡ್ರಿ, ಗದ್ದಲು ತುಂಬಿತ್ರಿ.
ಚಲೋ ಆತ್ ಬಿಡೇವ. ಅಲ್ಲಿಂದ ಅವಳವ್ರು ಬಿಟ್ರವ.
ಹಾಂ, ಇವತ್ತು ಬಿಟ್ರನ್ರಿ?
ಇವತ್ತು ಬಿಟ್ರವ. ನಿನ್ನ ಪಾಳ್ಯಾಗ ಕುಂತಿದ್ವಿ. ಇವತ್ತು ಬಿಟ್ರು.
ಹಾಂ, ಚಲೋ ಆತು ಬಿಡ್ರಿ.
ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ವಿ. ಇನ್ನೊಂದು ಎರಡು ಅದಾವ ಇಂಜೆಕ್ಷನ್.
ಹಾಂ ಹಾಂ, ಅವೆರಡು ಆದ್ರೆ ಅದು ಬಿಡ್ರತ್ತ.
ಅದು
ಹಾಂ ರೀ ಪ, ಶಾವಿಗೆ ಹುಗ್ಗಿ ಮಾಡ್ತಾ ಅಂತ ತಡಿಮ. ತೊಗೊಂಬ ಬೆಲ್ಲ ರೀ. ಹ್ಞೂ, ಇನ್ನೊಂದು ಸ್ವಲ್ಪ ಶಾವಿಗೆ ತೊಗೋಬೇಕಿಲ್ಲ, ಸ್ವಲ್ಪ ಕವು ಹೋಗ, ಇನ್ನೊಂದು ಸ್ವಲ್ಪ ಹಾಕೋ.
ಸಾಕು.
ತೊಗೊಂಬಂದು ಇನ್ನೊಂದು ಪ್ಯಾಕೆಟ್ ಇಲ್ಲ ಇನ್ನು?
ಅಲ್ಲೇ ಐತಿ.
ಹಾಂ, ಮತ್ತೆ ತೊಗೊಂಬ ಅನ್ನ. ಇಲ್ಲ ನಾ ಮಾಡ್ತೀನಿ ಬಾ ಇಲ್ಲಿ ಈ ಕಡೆ ನೀನು.
ನಾನೇ ಮಾಡ್ತೇನೆ.
ಬೇಡ ಬಾ, ನಾ ಮಾಡ್ತೀನಿ ಬಾ ಇಲ್ಲಿ. ಶಾವಿಗೆ ಹುಗ್ಗಿ ಮಾಡಿದ್ರೆ ನಾವು ಬೆಲ್ಲದ ಎಷ್ಟು ಸಖತ್ತಾಗಿತ್ತು ಅಂತ ಹೇಳಿದ್ರೆ ಅಷ್ಟು ಚಲೋ ಆಗಿತ್ತು ನೋಡ್ರಿಪ್ಪ. ನಮ್ಮ ಬಾಬಾರ ಮಸ್ತ್ ಆಗೈತೆ ಅಂತ ಹೇಳಿದ್ರೆ ನೋಡ್ರಿ. ನಾವು ಭಾಳ ಇದೊಳಗೆ ಮಾಡಿಲ್ಲ ರೀ, ಇಷ್ಟು ಈ ಥರ ಚಮಚಲ್ಲಿ ಉಣ್ಣಂಗೆ ಮಾಡಿದ್ವಿ. ಉಣ್ಲಿಲ್ಲ ರೀಪ ನೀನು?
ನಾ ತಿಂದೆ, ಚಲೋ ಆಗೈತಿ.
ಉಣ್ಬೇಕಿಲ್ಲ ಒಂದು ಸ್ವಲ್ಪ ಹಾಕೊಂಡು ತುಪ್ಪ ಹಾಕೊಂಡು ಉಣ್ಣು, ಚಲೋ ಆಕೈತಿ. ಅಮ್ಮ ನೋಡು ತುಪ್ಪ ಹಾಕಿ ಮಾಡಿ ಹಾಕಿ ಕೊಟ್ಟೆವು.
ಅನ್ನ ಉಂಡೆ ಹೊಟ್ಟೆ
ಅಮ್ಮ ಒಂದು ಕೊಟ್ರು ಉಂಡು ಮಕ್ಕೊಂಡ್ರು. ಮತ್ತೆ ಬಾಬಾರಿನೂ ಉಣ್ಣಾಕತ್ತಾರ. ನೀವು ಸಾಕಮ್ಮ?
ಸಾಕು ಇವ ನನಗೆ.
ಬೆಲ್ಲ ಜಾಸ್ತಿ ಆಗೈತೆ ಏನ್ರಿ? ಕರೆಕ್ಟ್ ಐತ್ರಿ?
ಇಲ್ಲ ಇಲ್ಲ, ಕರೆಕ್ಟ್ ಆಗೈತಿ, ಚಲೋ ಆಗೈತಿ.
ಕರೆಕ್ಟ್ ಐತಲ್ರಿ.
ಹಾಂ.
ಬಾಬಾ ನೀವು ತೊಗೊಂಬರಕನ್ರಿ ಶಾವಿಗೆ ಹುಗ್ಗಿರಿ? ಅನ್ನ ತೊಗೊಂಬರ್ರಿ ಬಿಸೋದೊಂದು ಸ್ವಲ್ಪ. ಹ್ಞೂ, ತೊಗೊಂಬರ್ತೀನಿ ತಡ್ರಿ.
ಇದೇನು ಮಾಡತ್ತಿ ಮಮ್ಮಿ ಈಗ?
ಇವು ಅರ್ಬಿ ತೆಗಿಯಕತ್ತೀನಿ ನಾನು. ಎಷ್ಟು ದಿನ ಅಂತ ಇದ್ರಾಗ ಇಡ್ಬೇಕು ಇವನ್ನ. ಚೀಲದೊಳಗೆ ಮುದ್ದೆ ಆಗ್ಬಿಡ್ತಾವ ಮತ್ತೆಲ್ಲ ಸೀರೆಗಳು ನೋಡಿಲ್ಲ, ಮಡಿ ಹಂಗೆ ಆಗ್ಬಿಡ್ತಿದೆ ಆಗಲಿ. ಇವನ್ನೇನು ಮಾಡ, ಅವು ಡೈಲಿ ಉಡ ಸೀರೆ ನಾನು ತೆಗ್ದಿನ ಅವನ್ನ, ಅವನ್ನೆಲ್ಲ ತೆಗೆದು ಕಟ್ಟಿಟ್ಟು ನಾನು.
ಹ್ಞೂ.
ಇವನ್ನ ಇಟ್ಬಿಡು ನೀಟಾಗಿ. ಮತ್ತೆ ಮಳೆಗಾಲ ಬಂತಂದ್ರೆ ಮತ್ತೆ ಮುಗಿಸ್ಬರ್ದು ಬಿಡ್ತಾವ್ರಿಪ್ಪ ಇವಾಗ ಇವು ಬಟ್ಟೆ, ಹೌದಿಲ್ಲ?
ಹೌದು, ಹಂಗಾಗೈತಿ.
ಅದ್ರ ಸಂಬಂಧ ಏನು ಮಾಡು, ಅಷ್ಟು ಒಂದ್ರ ಮೇಲೆ ಒಂದೊಂದು ಎರಡು ಲೈನ್ ಮಾಡವನ್ನ, ಎರಡು ಲೈನ್ ಮಾಡಿ ಅಷ್ಟು ಒಗಾತಿಲ್ಲ ಇಟ್ಬಿಡು.
ಹ್ಞೂ.
ಮತ್ತು ಫ್ರೆಂಡ್ಸ ಇದು ಹೇಳ್ತೀರಿಪ್ಪ, ಯಾರ ಬ್ಯಾಡ್ ಕಮೆಂಟ್ ಮಾಡ್ದವ್ರದ್ದು ಅವ್ರ ಬಗ್ಗೆ ಇಗ್ನೋರ್ ಮಾಡ್ರಿ, ಅದನ್ನೆಲ್ಲ ತಲೆಗೆ ಹಚ್ಕೋಬೇಡ್ರಿ ಅಂತ. ಹ್ಞೂ ಅಂತೇಳಿ ನಾನು ಸುಮ್ಮನೆ ಬಿಟ್ಟಿರ್ತೀನಿ ರೀ, ಹೋಗ್ಲಿ ಬಿಡ ಆ ಕಡೆ ಅಂತಂದು, ಎದಕ್ಕೆ ಬೇಕಾಗೈತಿ ಹೋಗ್ಲಿ ಅಂತ ಹೇಳಂದು. ಮತ್ತು ನೋಡ್ರಿ ಇವತ್ತು ಇವರು ಯಾರ್ಯವರು ಸವಿತಾ ಸವಿತಾ ಲೈಫ್ ಕನ್ನಡ ವ್ಲಾಗ್ನವ್ರು ಎಷ್ಟು ಚಂದ ಕಮೆಂಟ್ ಹಾಕ್ಯಾರ ಅಂತ ಹೇಳಿದ್ರೆ ಅವ್ರ ಕಮೆಂಟ್ ಓದಾಕ ನನಗೆ ಅಷ್ಟು ಇಷ್ಟ ಆಗುತ್ತೆ. ಎಲ್ಲವೂ ಹಂಗೆ ಇರ್ತಾರೆ ಕಮೆಂಟ್, ಇಲ್ಲ ಅಂತ ನಾನು ಹೇಳಂಗಿಲ್ರಿ. ಇವ್ರು ನೋಡ್ರಿ, ಹಾಯ್ ಸಕಿನ ಆಂಟಿ, ನಿಮಗೆ ಆಂಟಿ ಅನ್ಬೇಕು ಸಿಸ್ಟರ್ ಅನ್ಬೇಕು ಗೊತ್ತಾಗ್ತಿಲ್ಲ ಅಂತ. ಯಮ್ಮ ನೀವೇನಂದ್ರೂ ನನಗೆ ಖುಷಿ ಐತ್ರಿ, ನೀವು ನೀವೇನಂದ್ರೂ ನನಗೆ ಖುಷಿ ರೀ. ಆಂಟಿ ಅಂದ್ರೂ ಖುಷಿ, ಇದು ಅಕ್ಕ ಅಂದ್ರೂ ಖುಷಿನ ರೀ ನನಗೆ ರೀ. ಆಮೇಲೆ ಕಡೆ ನೀವು ತುಂಬಾ ಮುದ್ದಾಗಿ ಕಾಣ್ತೀರಾ ಅಂತಂದು ಹೇಳ್ತಾರೆ. ಆಮೇಲೆ ಕಡೆ ನಿಮ್ಮ ಮನಸ್ಸಿನಲ್ಲಿ ಯಾರ ಹತ್ತಿರ ಹೇಳೋಕೆ ಆಗದ ನೋವು ಇದ್ರು ಏನು ಜೀವನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತಂದು ಹೇಳ್ಯಾರ. ವ್ಲಾಗ್ ಮಾಡೋರು ಅಂದರೆ ಅವ್ರಿಗೇನು ಕಮ್ಮಿ ಇಲ್ಲ ಅಂತ ಅಂದ್ಕೊಂಡು ಬಿಡ್ತಾರೆ. ಬ್ಯಾಡ್ ಕಮೆಂಟ್ಸ್ ಬಗ್ಗೆ ವಿಡಿಯೋ ನೋ ನೋಡಿದೆ ನೋಡಿದೆ ನನಗೆ ಯೂಟ್ಯೂಬ್ಗಿಂತ ಫ್ಯಾಮಿಲಿ ಮೆಂಬರ್ಸ್ಗಳು ತುಂಬ ನೋವು ಕೊಡ್ತಾರೆ ಅಂತ, ಅದೇ ನನಗೆ ಸಹಿಸೋಕೆ ಆಗುತ್ತಿಲ್ಲ. ಎಲ್ಲ ಯೂಟ್ಯೂಬರ್ ಕುರಿತು ನೀವು ಒಂದು ವಿಡಿಯೋ ಮಾಡ್ತೀರಾ ಪ್ಲೀಸ್ ಅಂತಂದು ಹೇಳಿ ಕಳ್ಸ್ಯಾರಮ್ಮ ಅವರು.
ಹ್ಮ್.
ಮಾಡೋಣಂತ, ಯಾರು ಬೇಡ ಅಂತಾರೆ. ಎಲ್ಲ ಯೂಟ್ಯೂಬ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರ ನೋಡ್ರಿಪ್ಪ, ಅವ್ರದ್ದು ಆದ್ರ ಒಂದು ಇದಿರ್ತದೆ. ಎಲ್ಲಾ ಯೂಟ್ಯೂಬರ್ ಬಗ್ಗೆ ನಾನು ಏನ್ ಹೇಳ್ಬೇಕ್ರಿ, ನಾನು ನೋಡೋದೇ ಇಲ್ರಿ ಕರೆ ಹೇಳ್ಬೇಕಂತ ಹೇಳಿದ್ರ ನಾನು ವ್ಲಾಗೇ ನೋಡಂಗಿಲ್ರಿ ಯಾರ್ದು. ನಂದ ಬೆಳಿಗ್ಗೆದ ಹಿಡಿದು ಸಾಯಂಕಾಲದವರೆಗೂ ಮಾಡೋದು ಸಾಕಷ್ಟು ಕೆಲಸ ಇರ್ತದೆ, ನಿಮಗೂ ಗೊತ್ತೈತ್ರಿ. ಬೆಳಿಗ್ಗೆದ್ದ ಹಿಡಿದು ಈಗ ನಮ್ಮ ಬಾಬರಿಗೆ ಆರಾಮಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ರಕ್ತ ಕಡಿಮೆ ಐತಿ ಅಂತ ಹೇಳಿದ್ರಿ. ರಕ್ತ ಕಡಿಮೆ ಐತಿ ಅಂತ ಅಂದಾಗ ಅವ್ರಿಗೆ ಸ್ವಲ್ಪ ಹೊತ್ತೊತ್ತಿಗೆ ಹೊತ್ತೊತ್ತಿಗೆ ಒಟ್ಟು ಏನಾರ ಒಂದು ಮಾಡ್ಕೊಡ್ಬೇಕ್ರಿ. ಅದ್ರೊಳಗನ ಈಗ ನಮ್ದು ಟೈಮ್ ಜಾಸ್ತಿ ಹೋಗಕತ್ ಬಿಡತ್ತೆ. ಒಂದು ಗಂಜಿ ಆಯ್ತು, ಆಮೇಲೆ ಕಡೆ ಚಾ ಬೇಕಂತ ಹೇಳಿದ್ರೆ ಚಾ ಅಂತ ಈಗ ನಾವು ಬೇಡ ಅಂತ ಹೇಳಿವ್ರಿ ಜಾಸ್ತಿ ಅವ್ರಿಗೆ ಕುಡಿಬೇಡ್ರಿ ಅಂತಂದು ಅದ್ರ ಬದ್ಲಿ ಓ ಆರ್ ಎಸ್ ಕೊಡಕತ್ತಿ. ಮತ್ತು ಅವರು ಚಾ ಕುಡಿತಾರ ಅನ್ನೋದಕ್ಕೆ ಏನ್ ಮಾಡಾಕತ್ತಿ, ನಾವು ಅದಾದ ಟೈಮ್ಗೆ ಸ್ವೀಟ್ ಮಾಡ್ಕೊಡಕತ್ತೀರಿ. ನಾವು ಸ್ವೀಟ್ ಮಾಡಾಕತ್ತೀವಿ. ನಿನ್ನೆ ಶಿರಾ ಮಾಡಿದ್ವಿ, ಇವತ್ತು ಇದು ಮಾಡಿದ್ವಿ, ಶಾವಿಗೆ ಹುಗ್ಗಿ ಮಾಡಿದ್ವಿ ರೀ. ಅದ್ರೊಳಗೆ ನಮಗೆ ಟೈಮ್ ಹೋಗ್ಬಿಡುತ್ತೆ. ಹಾಗಾಗಿ ನಾನು ನಿಜವಾಗ್ಲೂ ಹೇಳ್ತೀನಿ ರೀ, ನಾನು ಯಾರ ವಿಡಿಯೋನು ನಾನು ನೋಡಕ್ಕೆ ಹೋಗಲ್ಲ. ಏನೋ ನನಗೆ ಭಾಳ ಇದು ಆಯ್ತಪ್ಪ ಅಂತಂದಾಗ ಏನಾದರೂ ಟೈಮ್ ಸಿಗಾಕೈತಪ್ಪ ಈಗ ಒಂದು ಐದು ನಿಮಿಷ ಹತ್ತು ನಿಮಿಷ ಅಂದಾಗ ಅಷ್ಟ ನೋಡ್ತಿರ್ತೀನಿ ರೀ, ಇಲ್ಲ ಅಂತ ಹೇಳಂಗಿಲ್ಲ ರೀ, ಅಷ್ಟು ಮಾತ್ರ ನೋಡ್ತೀನಿ ರೀ. ಹಾಗಾದ್ರೆ ನನಗೆ ಎಲ್ಲಾರು ಯೂಟ್ಯೂಬ್ರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ರೀಪ ನನಗೆ ರೀ. ತಪ್ಪು ತಿಳ್ಕೊಬೇಡ್ರಿ, ನಿಜವಾಗ್ಲೂ ಹೇಳ್ತೀನಿ, ಬೇಜಾರ ಮಾಡ್ಕೋಬೇಡ್ರಿ. ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳ್ಬೋದಲ್ರಿ ನಾನು. ಇದು ಅವರು ಮೊನ್ನೆ ತೀರ್ ಹೋದಲ್ರಿ ಪಾಪ, ಅವ್ರದ್ದು ಒಂದು ಸ್ವಲ್ಪ ನೋಡ್ತಿದ್ದೀರಿ, ಯಾವಾಗಾದ್ರೂ ನೋಡ್ತಿದ್ದೀರಿ. ತಾಯಿ ಮಗ ಕೂಡಿ ಮಾಡ್ತಿದ್ರು, ಮಗನ ಮದ್ವೆ ಮಾಡಿದ್ರು, ಅದೆಲ್ಲ ಗೊತ್ತಿತ್ರಿ ಅವ್ರದ್ದು. ಸ್ವಲ್ಪ ಸ್ವಲ್ಪ ಅದು ಯಾವಾಗಾದ್ರೂ ಟೈಮ್ ಸಿಕ್ಕಾಗ ಹಂಗೆ ನೋಡ್ತಿದ್ದೆ ರೀ, ಅಷ್ಟು ಮಾತ್ರ ಗೊತ್ತಿರಿ ನನಗೆ. ಮತ್ತು ಈಗ ಬ್ಯಾಡ್ ಕಮೆಂಟಿಂದ ಅಂತ ಅಂದಾಗ ನೋಡ್ರಿ, ಬ ನೀವು ಇಗ್ನೋರ್ ಮಾಡ್ರಿ ಬ್ಯಾಡ್ ಕಮೆಂಟ್ನವ್ರದ್ದು ಅಂತ ಹೇಳ್ತೀರಿ, ಇಗ್ನೋರ್ ಮಾಡ್ತೀನಿ ನಾನು. ಬಟ್ಟೆ ಈಗ ಇದು ಬಟ್ಟೆ ತೆಗ್ದ ಮತ್ತೆ ಅದು ನೆನಪಾಯ್ತು ನನಗೆ. ಈಗ ಸಕಿನ ಅವ್ರಿಗೆ ದುಡ್ಡು ಜಾಸ್ತಿ ಬರಾಕತ್ತು, ಬುಟ್ ದುಡ್ಡು ಹೆಂಗೆ ಜಾಸ್ತಿ ಬರಾಕತ್ತ ಹಂಗೆ ಬಟ್ಟೆಗಳು ಸೈಜ್ ಕಡಿಮೆ ಆಗಾಕತ್ತವು ಅಂತ ಹೇಳಂದು. ಯಾವ ರೇಂಜ್ ಒಳಗೆ ನಮಗೆ ಕಡಿಮೆ ಆಗ್ಯಾವ ನಾನಂತೂ ಕಾಣೇರಿಪ್ಪ. ಯಾಕಂದ್ರೆ ನಾವು ಯಾವಾಗ ಫಸ್ಟಿಗಿಂತ ನಾವು ಹೆಂಗೆ ಅದೀವಿ ಹಂಗದೀವಿ, ಯಾವ ಬಟ್ಟೆನೂ ಚೇಂಜ್ ಆಗಿಲ್ಲ ನಮ್ದು, ಯಾವ ಇದನ್ನು ಚೇಂಜ್ ಆಗಿಲ್ಲ ರೀ. ಮಕ್ಕಳಂತೂ ಏನು ಡ್ರೆಸ್ ಉಡ್ತಾರ ಅದೇ ಡ್ರೆಸ್ ಡ್ರೆಸ್ ಉಡ್ತಾರೆ, ಮಿನ್ನ ಮಿನ್ನ ಡ್ರೆಸ್ ಉಡ್ತಾರೆ. ಫಂಕ್ಷನ್ನಾಗ ಏನು ಉಡ್ಬೇಕು ಅದನ್ನ ಉಡ್ತಾರೆ, ಡೈಲಿ ಏನು ಉಡ್ಬೇಕು ಅದನ್ನ ಉಡ್ತಾರೆ. ನಾವು ಅಷ್ಟೇ ಸೀರೆ ರೀ. ನೀವೆಲ್ಲರೂ ಕಮೆಂಟ್ ಮಾಡಿದ್ರಿ, ಡ್ರೆಸ್ ನಾವು ನೋಡಕ್ಕೆ ಆಸೆ ಆಗೈತ್ರಿ ನಮ್ಗೆ, ನೀವು ಡ್ರೆಸ್ ಉಡ್ರಿ ಡ್ರೆಸ್ ಉಡ್ರಿ ಅಂತ ಅಂದು.
ನಾನು ಮತ್ತೆ ನನ್ನ ನನ್ನತನ ನನ್ನ ಇದನ್ನ ನಾನು ಬಿಡಲಿಲ್ಲ, ಬೇಡ ಡ್ರೆಸ್ ನಾನು ಉಟ್ಟೇ ಇಲ್ಲ, ಹೋಗ್ಲಿ ಮದುವೆ ಆಗಿ ಬಂದಾಗಿದ್ದ ನಾನು ಡ್ರೆಸ್ ಉಟ್ಟಿಲ್ಲ, ನಾನು ಸೀರೆನೇ ಉಡಾಕತ್ತೀನಿ, ಸೀರೆನೇ ಇರಲಿ ಅಂತ ಹೇಳಿ. ಇನ್ನು ಅದನ್ನ ಉಟ್ಟಿದ್ರು ಏನು ಕಮೆಂಟ್ ಮಾಡಿದ್ರೋ ಏನೋ ಗೊತ್ತಿಲ್ಲ. ಹೆಂಗೆ ಹೆಂಗೆ ದುಡ್ಡು ಬರಾಕತ್ ಹಂಗೆ ಬಟ್ಟೆಗಳೆಲ್ಲ ಗಿಡ್ ಗಿಡ್ಡಾಗ ಹಾಕತ್ತಾವ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ಏನು ಮಾಡ್ಬೇಕು ಹೇಳ್ರಿ? ಹಾಂ, ನನ್ನ ಪರಿಸ್ಥಿತಿನ ನನ್ನ ರಗಡ ಐತ್ರಿ. ಮತ್ತು ಗಿಡ್ ಗಿಡ್ಡ ಬಟ್ಟೆಯಲ್ಲಿ ನೀವು ನೋಡಿದ್ರೇನ್ರಿ? ನೋಡಿದ್ರೆ ಹೇಳ್ರಿ ನನಗೆ. ಈಗ ನೋಡ್ಲಾರ್ದನೆ ಈ ಥರ ಕಮೆಂಟ್ ಮಾಡ್ತಾರಂದ್ರೆ ಸಿಟ್ಟು ಬರ್ತೈತೋ ಇಲ್ಲ ನೀವೇ ಹೇಳ್ರಿ ಫ್ರೆಂಡ್ಸ. ಬರ್ತೈತಿ ಇಲ್ರಿ ಈ ಥರ ಗಿಡ್ ಗಿಡ್ಡ ನೋಡ್ರ ಇದು ಬರಾಕತ್ತು ಬಟ್ಟೆ ಬರಾಕತ್ತು ಅಂತಂತ ಹೇಳಿದ್ರೆ ಏನು ಹೇಳ್ಬೇಕು ಹೇಳ್ರಿ? ಹಂಗೆ ಹೇಳ್ತಾರೆ. ಏನು ತಲೆ ಕೆಡ್ಸ್ಕೊಳಂಗಿಲ್ರಿ, ಬಿಟ್ಟು ಬಿಡಾದ್ರೆ ಅವ್ರನ್ನ ಹೋಲ್ ಬಿಡ, ನಿಮ್ಮ ಕರ್ಮ ನಿಮ್ಮ ಧರ್ಮ ನಿಮ್ಮ ಕೂಡಿರ್ತೈತಿ, ಏನು ಮಾಡೋದು ಅಂತ ಅಂದ. ಇವ್ ನಿಡ ಮಾರಿಪ್ಪ ನೀನು.
ಹ್ಞೂ
ಆಮ ಇವನ್ ತೆಗೆದಿಡ ಎತ್ತೀವಿ. ಫಸ್ಟ್ ಇದು ಮೆತ್ತಗೈತಲ್ಲ ಸೀರೆ, ಇದು ಜೇರ ಡೈಲಿ ಉಡಾಕ ತೆಗೆದ್ಬಿಡು ಚಾಚಿ ಅಂತ ಹೇಳಿಲ್ಲ.
ಮೆತ್ತಗೆ ಚಂದ ಐತಿ.
ಈ ಸೀರೆನ ಯಾಕೆ ಇಡ್ತೀವಿ ಸುಮ್ಮನೆ ಅವನ್ನ?
ಹ್ಞೂ
ಅಂದ್ರೆ ಇಂಥ ಮೆತ್ತನ ಸೀರೆ ಭಾಳ ಆಗ್ಬಿಟ್ಟಾವಲ್ಲ, ಎದಕ್ಕೆ ಇಡಾಕ ಹೋಗಿದ್ದು ಇಟ್ಟಿಟ್ಟು ಏನು ಎಲ್ಲ ಹಳೆವಾಗ ಹೋಗ್ಬಿಡ್ತಾವು ಸೀರೆನ ಅಂಥವೆಲ್ಲ ಡೈಲಿ ಉಡಾಕ ತಕೊಂಬಿಡ ಅಂದು.
ಹ್ಞೂ
ಈಗೇನು ಸದ್ಯಕ್ಕೆ ಬೇಡ ನನಗೆ ಡೈಲಿ ಉಡಾಕ, ಇಟ್ಟು ಬಿಡಿ ನೋಡೋಣಂತ ಮುಂದೆ.
ಹ್ಞೂ ಹ್ಞೂ
ಈಗ ಅದಾವ ಹೌದಿಲ್ಲ?
ಸಣ್ಣ ಸಣ್ಣ ಫಂಕ್ಷನ್ ಇದ್ದಾಗ ಗೂಡನ್ ತಗೋ,
ಬ್ಲೌಸ್ ನೀವು ಹೊಲಿ ಒಲ್ಲಿ ಏನಿಲ್ವ ಇವ ಒಂದೊಂದು ಬ್ಲೌಸ್ ಇವನ್ನ ಸಾದಾ ಇದ್ವರ ಹೊಲದ್ರಾರ ಇದಾಕೈತಿ.
ಚಂದ ಕಾಣ್ತೈತಿ. ಬೇಕು ಮತ್ತೆ ಏನು ಮಾಡ್ಬೇಕು?
ಮೊನ್ನೆ ಹೊಲ್ದಿದ್ ನೋಡಿ ಎಷ್ಟು ಚಂದಾಗಿತ್ತದ ಇದು.
ಯಾವ್ದು?
ನನ್ನ ಬರ್ತಡೇ ಇತ್ತಲ್ಲ, ಆರ್ಡ್ರ್ ಮಾಡಿದ್ದಿಲ್ಲ ನೀ ಸೀರೆ, ಅದು ಹಾಂ ಅದು ಚಂದಾಗಿತ್ತು.
ಹ್ಞೂ ಹ್ಞೂ ಚಂದಾಗೈತಲ್ಲ.
ನಸರಪ್ಪನ ಕಡೆ ಹೋಗಿ ಹೊಲ್ಸ್ಕೊಂಬ ಇದು ಮಾಡ್ಕೊಂತಲ್ಲ, ಹೊಲ್ಕೊಂಬಂತಲ್ಲ, ಅದು ಚಂದಾಗಿತ್ತು.
ಹ್ಞೂ
ಮಾತ್ರ ಒಂದೊಂದು ಹೊಲ್ದು ಬಿಟ್ರೆ ಇದಾಕೈತಿ. ಡೈಲಿ ಒಂದು ಇದು ಒಂದು ಇದು ಒಂಥರ ಹಂಗೆ. ಈಗ ಮತ್ತೀಗ ಇದು ರಂಜಾನ್ ಹಬ್ಬಕ್ಕೆ ಬೇಕಂತ ಹೇಳಿಲ್ಲ ಸೀರೆ, ಇದು ಎಲ್ಲಿತ್ತದ ಇದು ಇದು ಎಲ್ಲ ಸಾಧನ ಐತಿ ಇದು. ಇದ್ರೊಳಗೆ ಏನು ಡಿಸೈನ್ ಇಲ್ಲಮ್ಮ, ಇದ್ರೊಳಗೆ ಹಿಂದೆ ಇದ್ರದ ಡಿಸೈನ್ ಬಂದ್ಬಿಟ್ಟೈತಿ ಈ ಸೀರೆದನ.
ಸೀರಿದ ಸೀರೆ ಚಂದ ಐತಿ, ಚಂದ ಐತಿ.
ಹ್ಞೂ ಇದ ಸೀರೆ ಚೆನ್ನಾಗೈತಲ್ಲ ಇದು ಕಲರ್, ಹಾಂ ಮಸ್ತ್ ಐತಿ. ನಿಮ್ಮ ಪಪ್ಪನ ಸೆಲೆಕ್ಷನ್ ಭಾಳ ಚಂದ ಇರ್ತಾವಮ್ಮ, ಕಲರ್ ಭಾಳ ಚಲೋ ಹುಡುಕ್ತಾರ ಅವ್ರು.
ಹ್ಞೂ
ಹಾಂ ನನಗಿನ್ನ ಅದು ಇದು ಬೇಡ ಅಂದ್ರೆ ಅವ್ರು ಮಡಿ ಅದು ಕಲರ್ ಅದೈತಿ ನಿಮ್ಮ ಕಡೆ ಗ್ರೀನ್ ಕಲರಿಂದ ನಾ ಯಾವ್ದೈತು ಒಂದು ಅದನ್ನ ತಗೋರಿ ಅಂತ ಹೇಳಿದ್ರು ಅವ್ರು.
ಮಡಿ ಹಾಂ
ನನಗೆ ಯಾಕೋ ಇದ ಒಂದಿಷ್ಟು ಸ್ವಲ್ಪ ಚಂದ ಕಾಣ್ತಂತ ತಗೊಂಬಂದು ಬೇಸ್ಕೊಂಡೆಲ್ಲ, ಬರೀ ಇದ್ರದ್ದು ಕಲರ್ ಹುಡುಕ್ತೀರಿ ನೀವು ಅಂತ ಹೇಳಂದು. ಇಡ್ತ್ಯಾಮ ಇವನ್ನ
ಇದ್ದಿದ್ದ ಕಲರ್ ಇದು ಮಾಡೋರು. ಹಾಂ ಇರ್ತೇನೆ ತಗೋ,
ಹೆಂಗ ಅನ್ಸಕೈತಿ ನಿನಗೆ?
ನಾವು ಸ್ವಲ್ಪ ಕಡಿಮೆ ಆಗೈತಿ.
ಅಯ್ಯೋ ಕಡಿಮೆ ಏನಾಗಿರಕ್ಕಿಲ್ರಿ, ಸಪ್ಪ ಅದಾಳ್ರಿ. ಸುಲ್ತಾನ ಯಾಕ ಲೇಟ್ ಆತ?
ಲೇಟ್ ಆತು ಮಮ್ಮಿ.
ಹ್ಞೂ ಅಣ್ಣನ ಬಂದ್ಬಿಟ್ಟ ನೀವತ್ತು ತಮ್ಮನ ಜೋಡಿ.
ಏನು ಮಾಡೋದು?
ಏನು ಮಾಡ್ಬೇಕಂದೆ? ಚಲೋ ಬಿಡಪ್ಪ, ಏನು ಮಾಡೋದು ಬೇಡ. ಇವು ಡಬ್ಬಿ ಇದ್ವಲ್ರಿ ಅವರು, ಡಬ್ಬಿ ಕೊಟ್ಟು ಕಳ್ಸಕ್ಕಾಯ್ತು ರೀ.
ನೋಡಲ್ಲ ಫೋನ್.
ಕೊಬ್ಬರಿ ಉಂಡೆ
ಹ್ಞೂ
ಹಾಕಿ ಕೊಟ್ಟು ಕಳ್ಸಿ. ಪುಪ್ಪರು ಅದಮ್ಮ, ಬಡೆ ಮೇರು ಪುಪ್ಪರು ಎಲ್ಲರೂ ಅದ ನೋಡಿ ಡಬ್ಬಿ. ಇದ್ರಾಗ ಬಡೆ ಮೇರು ಹಾಕಿದ ನೀವು ಅಷ್ಟನ?
ಹ್ಞೂ ಹಾಕೀನಿ
ಅವು ಎರಡಿದ್ವಲ್ಲ ನೀನು, ಅವಲಕ್ಕಿ ಚಟ್ನಿ.
ಹಾಕೀನಿ.
ಹ್ಞೂ ಈಗ ಮೀನಿದ್ದು ಸಾಮಾನೆಲ್ಲ ಗಾಡಿ ಗಾಡಿ ಬಂದೈತ್ರಿಪ್ಪ ಇವತ್ತು ನಮ್ದು. ಮಾಡ್ಸಾಕ ಕೊಟ್ಟದ್ರ ಏನೈತಿ ಗೊತ್ತಿಲ್ಲ ರೀ ಗಾಡಿ. ಎಷ್ಟು ದಿನ ನಮ್ಮ ಸುಲ್ತಾನ ಆಗ್ತಾನೆ ರೀ, ಬಂತ ಸುಲ್ತಾನ ಹತ್ತೇನ್ರಿ ಮುಂದೆ.
ಎತ್ತಿ ಕೊಡೋಣ ಅವನ್ನ. ಅಂಗಡಿಗೆ ಹೋಗಿ ಬಂದ್ವಿ ನಾವು. ಅಲ್ಲಿದು ಹಾಳಿ ಇದು ಕಾಗದ ಅಂತಾರಲ್ರಿ ಅದು ಕ್ಯಾರಿ ಬ್ಯಾಗ್ ಅವೆಲ್ಲ ಕೊಟ್ಟು ಬರ್ದಿತ್ತು, ಕೊಟ್ಟು ಬಂದೆ ರೀ. ನೀರು ಬಿಟ್ಟಾರಿ, ನೀರು ಬಿಟ್ಟಾರ. ಬಟ್ಟೆ ತೊಳೆದು ಹಾಕ್ಬೇಕ್ರಿ ನಾನೀಗ.
ನಮ್ಮ ಸುಲ್ತಾನ ಮತ್ತೆ ಬಂದರಿ, ಮತ್ತೆ ಒಂದು ಕೆಲಸ ಮಾಡಿದಾರಿ.
ಏನ
ಏನೋ ಒಂದು ಕೆಲಸ ಮಾಡಿದಲ್ಲಪ್ಪ, ಆರ್ಡ್ರ್ ಮಾಡಿ ಜೆಪ್ಟೋದೊಳಗೆ ಮತ್ತು ಕೋನೇಸ್ ಮಾಡಿದೆ.
ಜಪ್ತ ನೀವ ಅಂದ್ರಲ್ಲ ಕೋನೆ ತರ್ಸೋಣ ಅಂತೇಳಿ.
ಹ್ಞೂ ತಿನ್ಬೇಕು ಅನ್ಸತಿತ್ತು.
ಹ್ಞೂ ಹ್ಞೂ
ಆಮೇಲೆ ಮಮ್ಮಿ ಹೇಳಿದ್ರು ನನಗೂ, ಏ ಏನೋ ಕ್ಯಾಶ್ ಪ್ರೈಸ್ ಬರತೈತೆ ನೋಡು, ಕ್ಯಾಶ್ ಪ್ರೈಸ್ ಬರತೈತೆ ನೋಡು ಅಂತ ಹೇಳಿ.
ಕ್ಯಾಶ್ ಪ್ರೈಸ್, ಕ್ಯಾಶ್ ಬ್ಯಾಕ್ ಅದ.
ಕ್ಯಾಶ್ ಬ್ಯಾಕ್ ತೊಗೊಂಡೆ, ಆ್ಯಪ್ ಬಂತದು ಸೆವೆಂಟಿ ಫೈವ್ ಜೆಪ್ಟೋ.
ಹಾಂ, ಜಪ್ತ
ಚಲೋ ಆತು ಬಿಡಿ. ಎಷ್ಟು ಬರ್ತಾವೆ ಈ ಕೋನೇಸ್? ನಾಲ್ಕು ನಾಲ್ಕು ಕೋನೇಸ್ ಆಸಿಪ್ಪಗೆ.
ನಾಲ್ಕು ನಿನಗೆ ಅರ್ಶಾಗ, ನನಗೆ ಆಸಿಪಿ.
ಒಟ್ಟು ಏನ್ರ ಒಂದು ಹುಡುಕ್ಯಂದ ಬರ್ತಾನಲ್ಲೇ ಅವ.
ನಿಮ್ಮವ್ವ ನಾ ತಿನ್ನೋದು ನೋಡ್ಕೊ ಕುಂದಿರ್ತಾನ.
ಏನಂತ?
ನೀ ಏನೋ ತಿನ್ನೋದು ನೋಡ್ಕೊಂಡು ಕುದುರ್ತಿ ಆತು.
ಹೌದನ? ಹಾಂ ಹಾಂ, ನೋಡವನು ಅಲರ್ಜಿ ಯಾಕಾಯ್ತು ಯಾಕ ನಂಗೆ ಐಸ್ ಕ್ರೀಮ್ ಅಂದ್ರೆ.
ನಮ್ಮ ಮಮ್ಮಿಗೆ ಐಸ್ ಕ್ರೀಮ್ದು ಅಲರ್ಜಿ ಐತ್ರಿಪ್ಪ. ಹ್ಞೂ ಇಲ್ಲೆಲ್ಲ ಹಂಡೆದೆಲ್ಲ ತಿಕ್ಕಾತಾರ್ರಿ.
ಹ್ಞೂ
ನಳ ಬಂದವ್ರಿಪ್ಪ ಇವತ್ತು.
ನೋಡ್ರಿಪ್ಪ ಇವ್ರು ಐಸ್ ಕ್ರೀಮ್ ಯಾರು ದೊಡ್ಡದೈತಿ? ಅಯ್ಯ ಆಸಿ ಪಿಳಕಳಕತ್ತನ.
ಬರೀ ಮಾಡ್ತಾರಪ್ಪ ಇವ್ರು.
ಏನು ರೀ ಹಂಗ್ಯಾಕೆ ಮಾಡಾಕತ್ತೀರಿ? ಸುಸ್ತಾಗೈತೇನ್ರಮ್ಮ ನಿಮ್ಗೆ? ಸುಸ್ತಾಗೈತೇನು ಇಬ್ರಿಗೂ?
ಇಲ್ವಾ?
ಹಾಂ, ಇಲ್ಲ ನೀವತ್ತು? ಹಾಂ,
ಯಾ ಸುಸ್ತು?
ಐಸ್ ಕ್ರೀಮ್ ನಾವು.
ಅರಿ ಹರ್ಷ, ನಿನಗೆ ಸುಸ್ತಾಗೈತೇನಮ್ಮ?
ಎಲ್ಲಿ ಸುಸ್ತು? ಆಕಿಗೆ ಸುಸ್ತು ಏನಂತ ಗೊತ್ತಿಲ್ಲಂತ.
ಹೌದಾ? ನೋಡಪ್ಪ, ಇವ್ರಿಗಂತ ಇಬ್ರಿಗೆ ಸುಸ್ತ ಇಲ್ಲ ಬಿಡ್ರಿ ಇವ್ರಿಗೆ. ಇವ್ ನೋಡಿ ಕೆಲ್ಸಕ್ಕೆ ಹೋಗಿ ಬಂದಾನ್ರಿ ಇವತ್ತಿವ. ಎದಕ್ಕೆ ಹೋಗಿದ್ದೀಪ್ಪ?
ಎದಕ್ಕೆಲ್ಲ?
ಹಾಂ, ಹೋಗಿದ್ದೆ ಮತ್ತೆ ಬೆಳಗ್ಗಿದ್ದೆ. ಎದಕ್ಕೆ ಹೋಗಿದ್ದೆ?
ಕ್ರಿಕೆಟ್ ಆಡಾಕ.
ಎದಕ್ಕೆ ಹೋಗಿದ್ನಂತ ಸುಲ್ತಾನ?
ಕ್ರಿಕೆಟ್.
ಕ್ರಿಕೆಟ್ ಆಡಕ್ಕೆ ಹೋಗಿದ್ನಂತ. ಕೆಲ್ಸಕ್ಕಿಲ್ಲ,
ಕೆಲ್ಸಕ್ಕೆ ಹೋಗಿದ್ದ.
ಕೆಲ್ಸಕ್ಕೆ ಹೋಗಿದ್ದ.
ಕೆಲ್ಸಕ್ಕೆ ಹೋಗಿದ್ನಂತನ. ಚಂದ ಓದ್ಕೊರಪ್ಪ, ಬರ್ಕೊರಪ್ಪ, ಶಾಣ ಆಗಪ್ಪ ಅಂದ್ರೆ ಕೆಲ್ಸಕ್ಕೆ ಹೋಗ್ಯಾನ್ರಿ ಅವ ಇವತ್ತು. ಹೆಂಗೈತೆ ಐಸ್ ಕ್ರೀಮ? ಸೂಪರ್ ಐತೆ.
ಬ್ಯಾಗ ಕರ್ಗ
ಬಾಯ ಕರಕೈತನ. ಸುಲ್ತಾನ್ ಮಾಡಿದ್ದು ಯಾವ್ದು ಫೀಲ್ ಇರತ್ತೆ, ಎಲ್ಲ ಬಾಯ ಕರ್ಗಂಗೆ ಇರತ್ತೆ. ನಗ್ತಾನ ಅವನು. ಎಂಜಾಯ್ ಮಾಡ್ರಿ, ಎಂಜಾಯ್ ಮಾಡ್ರಿ ಐಸ್ ಕ್ರೀಮಿಂದ.
ಹಾಂ.
ಚಾ ಕೊಟ್ಟು ಬಂದೆ ಮಮ್ಮಿ.
ಹಾಂ, ಕೊಟ್ಟು ಬಂದು ಮೈ ಬೇಕಂತ ಇದ್ದಲ್ಲ, ತೊಗೊಂಬಂದೆ ನೋಡು.
ಹ್ಞೂ ಸ್ಪ್ರೈಟ್ ಮತ್ತು ಫಾಂಟಾ.
ಎರಡು ತೊಗೊಂಬಂದೆ ನೋಡುವ.
ಬಿಸಿಲೈತಲ್ಲ ಈಗ.
ಅದಕ್ಕ ಈಗ ಬಿಸಿಲೈತನ? ಇಲ್ಲ ರೀ, ಏನೋ ಒಂದು ಅಕ್ಕಿ ಇದ್ರಲಿಂತ ಏನೋ ಒಂದು ಮ್ಯಾಜಿಕ್ ಮಾಡಾಕದಾಳ್ರಿ, ಹಾಗಾಗಿ ತರ್ಸ್ಯಾಳ್ರಿ ಅಷ್ಟ, ಮತ್ತೇನಿಲ್ಲ ರೀ.
ಹ್ಞೂ
ಅಯ್ಯೋ ಸಾರಿ ರೀಪ, ಮ್ಯಾಜಿಕ್ ಅಲ್ಲ ಅಂತ್ರಿ, ರೆಸಿಪಿ ಅಂತ್ರಿ. ರೆಸಿಪಿ ಮಾಡ್ದ ಅಂತ್ರಿ. ಅದೇನು ಮಾಡ್ತಾ ಅಂತ ನಾವು ನೀವು ಕೂತ್ಕೊಂಡು ನೋಡೋಣ್ರಿ. ನಾನು ಅಂಗಡಿ ಹೋಗಿ ಚಹಾ ಕೊಟ್ಟು ಬಂದು ಇದು ದೊಣ್ಣೆ ಮೆಣ್ಸಿನ್ಕಾಯಿ ಪಲ್ಯ ಮಾಡಿ ಒಂದು ಸ್ವಲ್ಪ ರೊಟ್ಟಿ ಮಾಡ್ಬಿಡ್ತೀನಿ ರೀ. ಅನ್ನ ಐತಿ ಇನ್ನೂ ಎಷ್ಟಕ್ಕೊಂದು ಅನ್ನ ಐತ್ರಿ ಬೆಳಗ್ಗೆ ಮಾಡಿದ್ದು. ರೊಟ್ಟಿ ಮಾಡ್ದಂತ ರೊಟ್ಟಿ ಉಂಡು ಒಂದು ಸ್ವಲ್ಪ ಸ್ವಲ್ಪ ಮ್ಯಾಗ ಅನ್ನ ಉಂತಾರೆ ಅಷ್ಟೇ ರೀ. ಹಾಗಾಗಿ ದೊಣ್ಣೆ ಮೆಣ್ಸಿನ್ಕಾಯಿ ಪಲ್ಯ ಮಾಡಾಕತ್ತೀನಿ ರೀ ಒಂದಿಷ್ಟು. ಬೆಳಗಿನ ದಿನ ಪಲ್ಯದ ಐತಿ. ಆ ರೀ ಪಲ್ಯದು ನೀರು ತುಂಬಾಕತ್ತಾಳ್ರಿ. ಆದ್ವಾ ಒಳಗೆ ಒಳಗೆ ತುಂಬಂದ್ರಲ್ಲಿ ತುಂಬಂದು ಇಲ್ಲಿ ತುಂಬಾಕತ್ತಾಳ್ರಿ.
ಇನ್ನದಾವ.
ಇವತ್ತು ಹಂಗಾಗಿ ನನಗೆ ಅಡಿಗಿದ್ದು ಪಾಳೆ ಬಂದೈತ್ರಿ. ಇಲ್ಲಿ ನಾನು ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ಮಾಡಕೈತೆ ರೀ. ನಮ್ಮ ಸುಮ್ಮನವ್ರು ಬಂದ್ರಿಪ್ಪ, ಏನೋ ಡಬ್ಬಿ ಕಟ್ಕೊಂಬಂದಾರ ಅವ್ರು. ಏನು ಇದು?
ಅದು ಮಟನ್ ಶಿರಾಪ.
ಮಟನ್ ಸಿರಾನ? ಹ್ಞೂ, ಚಲೋ ಆತ್ ಬಿಡು.
ದಾದಾ
ಹೌದಾ, ಚಿಕನ್ ತಿನ್ನಂಗಿಲ್ಲ ಏನಿಲ್ಲ ಅವರು.
ಅದಕ್ಕೊಂದು ಮಾಡಿದ್ ನಾನು ಸ್ವಲ್ಪ ತಗೊಂಬರ್ರಿಪ್ಪ ಅಂತ ಹೇಳಿ ಬಂದೆ.
ಹ್ಞೂ, ಚಲೋ ಆತ್ ಬಿಡು, ಚಲೋ ಆತ್.
ನಳ ಬಂದವ.
ಈಗ ಶೇಂಗಾನ ಇದನ್ನು ತಿಂದಾರ, ಬೆಲ್ಲ ಶೇಂಗಾ ತಿಂದಾರ, ಆಮೇಲೆ ಉಣಲ್ರಕ್ಕ.
ಆಮೇಲೆ ಉಣ್ಣಂಗ ಅಮ್ಮ ಬಂದ್ಮೇಲೆ.
ಹ್ಞೂ, ಊಟ ಮಾಡಲ್ರಕ್ಕ. ಹ್ಞೂ, ನಾಳೆ ಬಂದ ನೋಡಮ್ಮ. ಹ್ಞೂ, ವಾವ್, ಫಿರ್ನಿ ಮಾಡಳ್ಳಿ ಚಾಚಿ.
ಚಿಕನ್ ವಾಸನೆ ಬರತೈತನ.
ಚಿಕನ್ ವಾಸನೆ ಬರಕತ್ತ ನಿನಗೆ? ಹಾಂ, ಇದು ಮಟನನ್ನ ನಮಗೂ ಮಟನಿಗೆ ಆಗಿ ಬರಂಗಿಲ್ಲ ರೀ, ಆದರೂ ಮಾಡ್ತೀವಿ ನಾವು.
ಮಟನ್ ಅದಲ್ಲ, ಮತ್ತು ಚಿಕನ್ ಇರ್ಬೇಕು.
ಹ್ಞೂ, ಚಿಕನ್ ಇದು.
ಚಿಕನ್, ಹಾಂ, ಚಿಕನ್ ಮಸ್ತ್ ವಾಸನೆ ಬರ.
ಹಾಂ, ವಾಸನೆ ನೋಡ, ಹೊಟ್ಟೆ ತುಂಬಿಸ್ಕೊಂಬಿಡ್ ನೀನು.
ಹಾಂ, ತಿಂತೀನವ್ವ.
ಹ್ಞೂ ಹ್ಞೂ
ನಮ್ಮ ಮಮ್ಮಿಲೇ ರೊಟ್ಟಿ ಮಾಡತ್ತಾರ್ರಿ.
ಒಂದು ನಾಲ್ಕು ಸ್ವಲ್ಪ ನಾಲ್ಕು ದಿನ ಬಿಟ್ಟು ಅಮ್ಮಾಗ ಬಾಬಾರಿಗೆ ಆಗೋಷ್ಟು ಅಷ್ಟೆ.
ಹ್ಞೂ, ಚಲೋ ಆತು ಬಿಡು.
ಮತ್ತು ಮಟನ್ ಪಲ್ಯ ಐತಲ್ಲ, ಅದ್ರ ರೊಟ್ಟಿ ಆದ್ರೆ ಒಂಥರ ಮೈಗೆ ಅವ್ರು ಚಲೋ ಆಕೈತಿ. ಅದಕ್ಕೆಲ್ಲ ಮಾಡಬಾರ್ದು ಅಂತ ಬಿಟ್ಟಿದ್ದೆ ನಾ ಇವತ್ತು ರೊಟ್ಟಿನ.
ಹ್ಞೂ
ಬೇಡ ಇವ ಇವತ್ತು ನಾಳೆ ಒಂದು ಬದೈತಿ ಅಂತ ಹೇಳಂದು. ಮತ್ತು ಇದು ಮಟನ್ ಪಲ್ಯ ಐತಂದ್ರೆ ರೊಟ್ಟಿ ಬೇಕು ಅದಕ್ಕೊಂದೆರಡು, ಅದಕ್ಕೆ ಮಾಡ್ತೀನಿ.
ಹ್ಞೂ
ಹ್ಞೂ, ಊಟ ಮಾಡಕತ್ರಿ ಅಮ್ಮ?
ಹಾಂ, ಹೊಟ್ಟೆ ಸಾತಿತ್ವ.
ಚಿಕನ್ ಪಲ್ಯ ಹಾಕೊಂಡು. ಹ್ಞೂ,
ಮಸ್ತ್ ವಾಸನೆ ಬರತೈತಿ.
ಅದು ನೋಡ್ಲಾರ್ದ ಉಣಾಕತ್ರಿ ಜಲ್ದಿ ಇವತ್ತು. ಇಲ್ಲ, ಇವರಿಬ್ಬರು ಜಲ್ದಿ ಊಟ ಮಾಡಿಬಿಡ್ತಾರೆ. ಅವ್ರಿಗೇನೋ ಆಮೆ ಕಡೆ ವಾಕಿಂಗು ಮಾಡ್ಬೇಕಾಕತ್ತಂತ್ರಿ, ಅದಕ್ಕೆ ಮೊದ್ಲು ಉಂಡು ಕೆಲಸ ಮಾಡ್ತಾರೆ. ಅಲ್ಲಿ ಬಿಸಿ ರೊಟ್ಟಿ ಮಾಡಿ ನಾನು ಬಾಬರಿಗೆ ಕೊಟ್ಬಿಟ್ಟೆ ರೀ. ಅಮ್ಮ ಬರೋ ಮಟ ಅಂದ್ರೆ ಲೇಟ್ ಆಗುತ್ತೆ, ಹಂಗಾಗಿ ಮೊದ್ಲು ಊಟ ಕೊಡಾಕತ್ತೀವಿ ನಾವು ಈಗ ಅವ್ರಿಗೆ.
ಹ್ಞೂ
ರೊಟ್ಟಿ ಮಾಡಿದ ತಕ್ಷಣ ಊಟ ಅವ್ರದ್ದು.
ಹಾಂ, ಹತ್ತು ಗಂಟೆ ಆಕೈತ್ವಾ.
ಹ್ಞೂ, ಅಮ್ಮ ಬಂದಿಂದ ಉಣ್ಬೇಕಂದ್ರೆ ಹತ್ತು ಹತ್ತುವರೆ ಆಕೈತ್ರಿ.
ಜಿಯಾ ಟೈಮ್.
ಹ್ಞೂ, ಮೀನದ್ದೆಲ್ಲ ಸಾಮಾನು ಬಂದ್ರಿಪ್ಪ. ಟೈಮ್ ಒಂಬತ್ತುವರೆ ಆತಲ್ರಿ. ನಾ ತೊಳಿನ ತಗೋರಿಪ್ಪ, ನಿಂಗೆ ಸುಸ್ತಾಗೈತಂತೆಮ್ಮ.
ಹಾಂ,
ತೊಳಿಲ್ಲ ನಾನು?
ತೊಳಿತೇನವ.
ತೊಳಿತೀನಿ ತಗೋ. ಇಲ್ಲಿ ಊಟಕ್ಕೆ ತೊಗೊಂಬಂದು ಇಟ್ಟೀನಿ ರೀ, ನೀವು ಹಾಕೊಂಡು ಉಣ್ಬಿಡ್ರಿ ಅಂತ ಹೇಳಂದು ಹಾಕಿ ಹಾಕಂದು ತಮ್ಗೇನೇನು ಬೇಕೆಲ್ಲ ಹಾಕೊಂಡು ಹಾಕೊಂಡು ಉಣ್ಣಾಕತ್ತಾರೆ ಅವ್ರು.
ನಾವು ಹಾಕೊಂಡು ಉಣ್ಣಾಕತ್ತೀವಿ ತಗೋ ಈಗ.
ಇವ್ರು ಉಣ್ಣಾಕಂತಾರ. ಇದು ಮಟನ್ ಪಲ್ಯ ಇದು ನೋಡ್ರಿ, ಅದು ಚಿಕನ್ ಪಲ್ಯ.
ಹ್ಞೂ, ಮಟನ್ ಪಲ್ಯ, ಚಿಕನ್ ಪಲ್ಯವು, ದೊಡ್ಡಗಾಯಿ ಪಲ್ಯವು,
ಹಾಂ ರೀ, ನಮ್ಮದು ದೊಣ್ಣ ಮೆಣ್ಸಿನ್ಕಾಯಿ ಪಲ್ಯ, ಬಿಸಿ ರೊಟ್ಟಿ, ಅನ್ನ ಐತೆ ನೋಡ್ರಿ.
ಫಿರ್ನಿ ಸುಮನ್ ತಂದು ಕೊಟ್ಟಾಳ.
ಹ್ಞೂ ರೀ, ಹ್ಞೂ ರೀ, ಸುಮ್ಮನ್ ತೊಗೊಂಬಂದಾಳ್ರಿ.
ಇಷ್ಟು ಮಸ್ತ್ ಆತು ಇವತ್ತು ಊಟ, ಭಾರಿ ಆಗೈತೆ ಮಟನ್ನು ಚಿಕನ್ನು.
ಹ್ಞೂ, ಉಣ್ರಿ ಉಣ್ರಿ. ಕೊಡ್ರಿ ಬಾಂಡೆ ಈ ಕಡೆ ಆಗಿದ್ದು ಆಗಿದ್ರಿ, ನಾ ಬಾಂಡೆ ತಿಕ್ಬೇಕ್ರಿ ಇಲ್ಲಿ. ನಾಳದ್ದು ಈ ಕೆಲಸ ಮುಗೀತು ನಮ್ದನ್ನ. ಫರಿನಾರ್ ಬಂದದ್ರಿ, ಮತ್ತು ಅವ್ರ ಜೋಡಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊತ ಕೂತ್ಕೊಂಡೆ. ಅವ್ರು ಹೋದ್ರ ಮನೆಗೆ, ನಾನು ಮನ್ಗೋಕೆ ಮೇಲೆ ಬಂದೆ ರೀ. ಮತ್ತು ಕ ಇದು ಕಮೆಂಟ್ ಮಾಡಿರಿ ಎಷ್ಟೋ ಜನ, ಆಸಿಫನ ಕೈಗೆ ಏನಾಗೈತ್ರಿ ಕೇಳ್ತೀವಿ ಅಂತೇಳಿ, ಬೇಜಾರು ಮಾಡ್ಕೋಬೇಡ್ರಿ ಅಮ್ಮ ಅಂತೇಳಿ ಅಂದು. ಅವನು ನೋಡ್ರಿಪ್ಪ ಹುಟ್ಟದಾಗಿದ್ದನು ಹಂಗೈತ್ರಿ. ಅಂದ್ರೆ ಒಂದು ಈ ತ ಇಲ್ಲಿ ಬಲಗೈ ರೀ, ಒಂದು ಕೈ ಇಲ್ಲಿವರೆಗೂ ಇಲ್ಲ ರೀ, ಇಲ್ಲಿ ಇಲ್ಲಿವರೆಗೂ ಇಲ್ಲ ರೀ, ಒಂದು ಇದು ಇಲ್ಲ ರೀ, ಮುಂದಿಂದು ಅಷ್ಟೈತ್ರಿ. ಹಾಗಾಗಿ ನಮಗೆ ಹೊಟ್ಟೆ ರೀ ಅವನ ಬಗ್ಗೆ, ಓದಪ್ಪ ಬರೀಪ ಅಂತೇಳಿ ಅಂದು. ಈಗ ಇದನ್ನು ಮಾಡಿದ್ರೆ ಏನಾಗುತ್ತಾ ಅಂತ ಹೇಳ್ತೀರಿ. ಫಸ್ಟಿಂದನ ಆತ್ರಿ, ಫಸ್ಟಿಂದ ಅವ್ನು ಎಸ್ ಎಲ್ ಸಿ ಪ ಎಸ್ ಎಲ್ ಸಿಗೆ ಅಂತೂ ನನ್ನ ತಲೆ ಕೆಡಿಸಿ ಕೈ ಬಿಟ್ಟ ನೋಡ್ರಿ ಅವನು. ಎಸ್ ಎಲ್ ಸಿ ಒಂದು ಓದ್ಕೊಳ್ಳೋದಿಲ್ಲ, ಒಂದು ಬರ್ಕೊಳಂಗಿಲ್ಲ ರೀ, ಏನೇನಿಲ್ಲ ನೋಡ್ರಿಪ್ಪ ಅವನು. ಯಾವ ಪ್ರಶ್ನೆಗೆ ಯಾವ ಉತ್ತರ ಬರಿಬೇಕನ್ನೋದನ್ನ ಗೊತ್ತೈತೆ ಇಲ್ಲಯಪ್ಪ ನಿನಗೆ, ನೀನು ಎಸ್ ಎಲ್ ಸಿ ಪರೀಕ್ಷೆ ಬರ್ಯಾಕೆ ಹೊಂಟಿದ್ ನೀನು ಅಂತ ಹೇಳಿದ್ರೆ ಹ್ಞೂ ಅಂತ ಮಡ್ಡದನ್ರಿ ಅವ್ನು. ಅವ್ನಿಗೆ ಸ್ಕೂಲ್ ಹತ್ತದ ಆದ್ರೆ ಹುಷಾರದನ್ರಿ. ಇದು ಏನಾರ ಬಿಸ್ನೆಸ್ ಗಿಸ್ನೆಸ್ ಮಾಡಬೇಕು ಮಟ್ಟಬೇಕು ಅಂತ ಹೇಳಿದ್ರೆ ಏನ್ರಿ ವ್ಯಾಪಾರದೊಳಗೆ ವ್ಯಾಪಾರದೊಳಗೆ ತಲೆ ಭಾಳ ಐತ್ರಿ ಒಂದು, ಅಷ್ಟು ಹುಷಾರದನ್ರಿ. ಮತ್ತು ಆದ್ರೆ ಶಾಲಿನ ಹತ್ತದು ಸ್ವಲ್ಪ ಕಡಿಮೆ ಆತ್ರಿ ಅವನಿಗೆ. ಏನು ಮಾಡ್ಬೇಕ್ರಿಪ್ಪ ಮತ್ತು ಅಮ್ಮನ ಜೋಡಿ ನಾನಂತೂ ಬೇಸ್ಕೊಂಡು ಎಷ್ಟು ಸಲ ಅವ್ನಿಗೆ ಹೊಡಿತೀನಿ ಅಷ್ಟು ಸಲ ನಾ ಬೇಸ್ಕೊಂಡೀನಿ ರೀ. ಈ ಸಲ ನಮ್ಮ ಆರೀಪ ವಿಡಿಯೋ ತೊಗೊಂಬಿಟ್ಟಾಳ್ರಿ ಈಕೆ, ಇಲ್ಲತ್ತಂದ್ರೆ ನಾವು ವಿಡಿಯೋ ಗಿಡಿಯೋ ಏನು ಮಾಡಿದ್ದಿಲ್ಲರಿಪ್ಪ ಅವ್ನು ಹೊಡಿಯೋದ್ರಿ. ಎಲ್ಲರ ಕಡೆ ಮತ್ತು ನಾನು ಬೇಸ್ಕೊಂಡ್ಬಿಡ್ತೀನಿ ಅಂತೇಳಿ ಅಂದ್ರಿ ವಿಡಿಯೋ ಗಿಡಿಯೋ ಏನು ಇದ್ದಿದ್ದಿಲ್ಲ ರೀ. ಅದೇ ಹೇಳಿದ್ನಲ್ರಿ, ಅದು ಕಮೆಂಟ್ ಮಾಡಿದ್ರು ನನಗೆ ಪಾಪ ಎಷ್ಟೋ ಜನ ಕಮೆಂಟ್ ಮಾಡ್ಯಾರ, ಆಸಿಫನ ಕೈಗೆ ಏನಾಗೈತ್ರಿ ಹೊಡಿಬೇಡ್ರಿ ಅಂತೇಳಿ ಅಂದು. ನನಗೂ ಜೀವ ಮರ ಮರ ಅಂತೈತ್ರಿ ಹೊಡಿಬೇಕಂತಂದ್ರೆ ಮಕ್ಕಳಿಗೆ ತಲೆ ಭಾಳ ಇದಾದಾಗ ಅಷ್ಟು ಇದಾಕೈತಿ ಹೊರತಾಗಿಲ್ಲ ಅಂತಂದ್ರೆ ನಾನಂತೂ ಮಕ್ಕಳಿಗೆ ಹೊಡೆಯಲ್ಲ ರೀಪ ನಾನು ರೀ, ಅಷ್ಟು ಪ್ರೀತಿ ಮಾಡ್ತೀನಿ ರೀ ನಾನು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.